ನಮಸ್ಕಾರ ಕೇಳುಗ್ರೆ, ನನ್ನ ಕತೆಗಳು ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಕತೆ ಶುರು ಮಾಡೋಣ. ಭಾವಪುಟ ಸಂಚಿಕೆ 21. ಪಲ್ಲು, ನನಗೆ ವಿಶ್ ಮಾಡಲ್ವೇನೆ? ಅವಳ ಹತ್ತಿರ ಬಂದು ಹಣೆಗೆ ಮುತ್ತಿಟ್ಟು, ಬರುವಾಗ ಆರ್ಡರ್ ಕಾಪಿ ಜೊತೆ ಸ್ವೀಟ್ ಬಾಕ್ಸ್ ಸಹ ತಗೊಂಡು ಬರಬೇಕು ಎಂದು ಕಂಡೀಷನ್ ಹಾಕಿ ಅವಳಿಗೊಂದು ಚಂದದ ಹಗ್ ಕೊಟ್ಟು ಹೋದಳು ಪಲ್ಲವಿ. ಬಾಸ್, ಇಂಟರ್ವ್ಯೂಗೆ ಎಲ್ಲ ರೆಡಿ ಇದೆ. ನಮ್ಮ ಕಂಪ್ನಿಯಿಂದ HR ಟೀಮ್ನ ಇಬ್ಬರು ಇವರ ಜೊತೆ ಜಾಯಿನ್ ಆಗ್ತಿದ್ದಾರೆ. ಶಾರ್ಪ್ 10ಕ್ಕೆ ಶುರು ಮಾಡೋದಾ? ಎಸ್, ಯಾವುದು ಡಿಲೇ ಆಗೋದು ಬೇಡ. ಈಗಾಗಲೇ ಸ್ಟೂಡೆಂಟ್ಸ್ದು 1 ವೀಕ್ ಹಾಳಾಗಿದೆ, ಮತ್ತಿನ್ನು ಲೇಟ್ ಮಾಡೋದು ಬೇಡ. ಹಾಗೆ ಚಿನ್ನ, ನಾನು ಮನೆ ಹತ್ರ ಹೋಗಿ ಬರ್ತೀನಿ, ಸ್ವಲ್ಪ ಕೆಲಸ ಇದೆ, ನೀನು ಇಲ್ಲೇ ಇದ್ದು ಮ್ಯಾನೇಜ್ ಮಾಡು. ಬಟ್ ಬಾಸ್, ನೀವು ಈಗ ಹೋದ್ರೆ ಹೇಗೆ? ನನ್ನ ಹುಡುಗಿನ ಕರ್ಕೊಂಡು ಬರ್ತೀನಿ ಕಣೋ. ಅವಳ ಮುಂದೆ ನಾನೊಬ್ಬ ಇಂಟರ್ವ್ಯೂಗೆ ಬಂದಿರೋ ಕ್ಯಾಂಡಿಡೇಟ್ ಹಾಗೂ ನಿನ್ನ ಫ್ರೆಂಡ್ ಅಷ್ಟೇ, ಇದು ನಿನ್ನ ತಲೆಯಲ್ಲಿರಲಿ. ಹೋ ಓಕೆ ಬಾಸ್ ಎಂದು ಅವನನ್ನ ಬೀಳ್ಕೊಟ್ಟ ಚಿನ್ಮಯ್. ಛೇ, ಈ ರಿಷಿ ಮನೆ ಬೀಗ ಹಾಕೊಂಡು ಅದೆಲ್ಲಿಗೆ ಹೋಗಿದ್ದಾರೋ ಏನೋ. ಆಗ್ಲೇ 9:30. ಇಂಟರ್ವ್ಯೂಗೆ ಹೋಗುವಾಗ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಹೋಗೋಣ ಅನ್ಕೊಂಡಿದ್ದೆ, ಆದ್ರೆ ಇವನಿಂದ ಎಲ್ಲ ಹಾಳಾಯ್ತು. ನಾಳೆಯಿಂದ ಇವನ್ ದಾರಿ ಕಾಯೋದೇ ಬೇಡ, ನಾನೊಬ್ಳೇ ಹೋಗ್ತೀನಿ. ಇಡಿಯಟ್, ಕಾಫಿ ಕುಡಿಯೋವಾಗ ಅದು ಹೆಂಗ್ ನೋಡ್ತಾನೆ, ನೋಡೋದಲ್ದೆ ಆರ್ಡರ್ ಬೇರೆ. ನಾನು ಸರಿಯಾಗಿದ್ದೀನಿ, ಅವನು ಹೇಳ್ದ ಅಂತ ಅವನ ತಾಳಕ್ಕೆ ಕುಣಿದು ಸೀರೆ ಉಟ್ಕೊಂಡೆ. ಛೇ, ಹಾಗೇನಿಲ್ಲ, ಅವನು ಹೇಳಿಲ್ಲ ಅಂದ್ರೂ ನಾನು ಸೀರೆನೇ ಉಟ್ಕೊಳ್ತಿದ್ದೆ. ಅವನಿಗೆ ಈ ವಿಷಯ ಈಗಲೇ ಅರ್ಥ ಮಾಡಿಸ್ಬಿಡ್ಬೇಕು. ಅವನಂದ ಅಂತ ನಾನು ಉಟ್ಕೊಂಡೆ ಅಂತ ಆಗ್ಬಾರ್ದು. ಇದೇನು ಇವನಿನ್ನೂ ಬರಲಿಲ್ಲ? ಇನ್ನೊಂದು 5 ನಿಮಿಷ ಕಾಯ್ತೀನಿ, ಬಂದಿಲ್ಲ ಅಂದ್ರೆ ಆಗಿದೆ ಇವನಿಗೆ ಎಂದು ಬೈದುಕೊಳ್ಳುತ್ತಾ ನಿಂತಿದ್ದಳು ಅಪೂರ್ವ. ಏನ್ ಡಾರ್ಲಿಂಗ್ ಇಲ್ಲಿ ನಿಂತಿದ್ದೀಯಾ ಎನ್ನುತ್ತಾ ಅಪೂರ್ವಳ ಮನೆ ಎದುರಿನ ಹುಡುಗ 5 ವರ್ಷದ ಅಮಯ್ ಬಂದು ಕೇಳಿದ. ಅಮಯ್, ಡಾರ್ಲಿಂಗ್ ಅನ್ಬೇಡ ಅಂತ ಹೇಳಿಲ್ವಾ ನಿಂಗೆ? ಅವನ ಹಿಂದೆಯೇ ಅವನಮ್ಮ ಬಂದು ಹೇಳಿದಳು, ಅವಳ ಮನೆಯ ಬೀಗ ಹಾಕುತ್ತಾ. ನಾನು ಹಾಗೆ ಕರೆಯೋದು ಎಂದವನ ಕೆನ್ನೆ ಹಿಂಡಿ ಆಚೆ ಹೋಗ್ತಿದ್ದೀನಿ, ನನ್ನ ಫ್ರೆಂಡ್ಗೆ ಕಾಯ್ತಿದ್ದೀನಿ ಎಂದಳು. ಯಾರು, ಆ ಪಲ್ಲವಿ ಆಂಟಿನಾ ಎಂದ. ಅಲ್ಲ, ಬೇರೆ ಹೊಸ ಫ್ರೆಂಡ್. ಯಾಕಿವತ್ತು ನಮ್ಮ ಅಮ್ಮಾಯಿ ಸ್ಕೂಲ್ಗೆ ಇಷ್ಟೊಂದು ಲೇಟಾಗಿ ಹೋಗ್ತಾ ಇರೋದು? ನಂದು ಬೆಳಿಗ್ಗೆ ಮೀಟಿಂಗ್ ಇತ್ತು ಅಪೂರ್ವ, ಇವರ ಡ್ಯಾಡಿ ಟ್ರಾಫಿಕ್ ಇರುತ್ತೆ ಅಂತ ಬೇಗ ಹೋಗ್ತೀನಿ ಅಂತ ನೆಪ ಹೇಳಿ ಹೋಗ್ಬಿಟ್ರು. ಮೀಟಿಂಗ್ ಮುಗಿಸಿ ಅಡುಗೆ ಮಾಡಿ ಇವನಣ್ಣನಿಗೆ ತಿನ್ನಿಸಿ ಬಾಕ್ಸ್ ಕಳಿಸಿ ನಾವು ರೆಡಿಯಾಗಿ ತಿಂಡಿ ತಿಂದು ಹೋಗುವಷ್ಟರಲ್ಲಿ ಇಷ್ಟೊತ್ತಾಯ್ತು. ಆದರೂ ಪರವಾಗಿಲ್ಲ, ಕ್ಯಾಬ್ ಬರೋಕೆ ಇನ್ನೂ 15 ನಿಮಿಷ ಟೈಮ್ ಇದೆ. ಇವನನ್ನ ಸ್ಕೂಲಿಗೆ ಕಳಿಸಿ ನಾನು ಆಫೀಸ್ಗೆ ಹೋಗ್ತೀನಿ ಎನ್ನುತ್ತಾ ಹೊರಟಳು ಗೌರಿ. ಗೌರಿ ಹಾಗೂ ಗಿರೀಶ್ ಅಪೂರ್ವಳ ಎದುರಿನ ಮನೆಯವರು. ಗಂಡ ಹೆಂಡತಿ ಇಬ್ರು ಸಾಫ್ಟ್ವೇರ್ ಉದ್ಯೋಗಿಗಳು. ದೊಡ್ಡ ಮಗ 10 ವರ್ಷದ ಸಾತ್ವಿಕ್, ಚಿಕ್ಕವನು 5 ವರ್ಷದ ಅಮಯ್. ಈ ಮನೆಗೆ ಬಂದ ಹೊಸ್ತಲಲ್ಲಿ ಅಮಯ್ಗೆ ಆಗಿನ್ನೂ 3 ವರ್ಷ.
ಮುದ್ದಾಗಿ ಮಾತನಾಡುವ ಅಮಯ್ ಅಪೂರ್ವಳ ಫ್ರೆಂಡ್ ಆಗಲು ತುಂಬಾ ಸಮಯ ಬೇಕಾಗ್ಲಿಲ್ಲ. ಹೊರಡುವಾಗ ಡಾರ್ಲಿಂಗ್ ಹೊಸ ಫ್ರೆಂಡ್ ಅಂತ ನನ್ನ ಮರಿಬೇಡ ಎಂದು ಹೇಳುತ್ತಿದ್ದ. ಅಮಯ್ ಲಿಫ್ಟ್ ಬಂತು ಬಾ ಎಂದು ಕರೆದಳು ಅವನಮ್ಮ. ಲಿಫ್ಟ್ ಬಂದೇ ಬಿಟ್ಟಿತು. ಅಮಯ್ ಅವಳನ್ನ ಬಗ್ಗಿಸಿ ಅವಳ ಕೆನ್ನೆಗೆ ಮುತ್ತಿಟ್ಟು ಬಾಯ್ ಡಾರ್ಲಿಂಗ್ ಎಂದು ಹೋಗುವ ವೇಳೆಗೆ ಲಿಫ್ಟ್ ಬಾಗಿಲು ತೆರೆದು ರಿಷಿ ಆ ಹುಡುಗ ಅಪೂರ್ವಳ ಕೆನ್ನೆಗೆ ಮುತ್ತಿಟ್ಟದ್ದು ನೋಡಿ ಬಾಯ್ ಡಾರ್ಲಿಂಗ್ ಎನ್ನುವುದನ್ನು ಕೇಳಿಸಿಕೊಂಡಿದ್ದ. ಅದಕ್ಕೆ ಸರಿಯಾಗಿ ಅಪೂರ್ವ ಸಹ ಖುಷಿಯಿಂದ ಅವನನ್ನ ಕಳುಹಿಸಿಕೊಟ್ಟಿದ್ದು ನೋಡಿ ಇವನು ಸಹಿಸದಾದ. ಇಷ್ಟೊತ್ತು ಸೀರೆ ತೊಟ್ಟಿರುತ್ತಾಳೋ ಇಲ್ಲವೋ ಎಂದು ಯೋಚಿಸಿಕೊಂಡು ಬರುತ್ತಿದ್ದವ ಈ ದೃಶ್ಯ ನೋಡಿ ಹೊಟ್ಟೆ ಕಿಚ್ಚು ಪಟ್ಟುಕೊಳ್ಳುತ್ತಲೇ ಆ ಹುಡುಗನನ್ನ ನೋಡಿ ಮೊನ್ನೆ ನಾನ್ ಮನೆ ನೋಡಲು ಬಂದಾಗ my patience is waning ಎಂದು ಹಾಡುತ್ತಿದ್ದವ ಇವನೇ ಅಲ್ವಾ ಎಂದು ಗುರಾಯಿಸುತ್ತಲೇ ಲಿಫ್ಟಿಂದ ಹೊರಬಂದ. ಅವ ಬಂದ ಲಿಫ್ಟ್ನಲ್ಲಿಯೇ ಗೌರಿ ಅಮಯ್ ಹೊರಟರು. ಅವನ ಹೊಟ್ಟೆ ಕಿಚ್ಚನ್ನು ಆರಿಸಲೆಂದೇ ಅಪೂರ್ವ ಸೀರೆ ಉಟ್ಟು ನಿಂತಂತಿತ್ತು. ನೋಡಿ ಕಳೆದು ಹೋಗಿಬಿಟ್ಟ. ಅವನ ಮೀಸೆಯಡಿಯಲ್ಲಿ ಸಣ್ಣನೆಯ ನಗುವೊಂದು ಮೂಡಿತು. ಏನ್ ರಿಷಿ ನೀವು ಅದೆಲ್ಲಿಗೆ ಹೋಗಿದ್ರಿ? ಇನ್ನೂ ಅರ್ಧ ಗಂಟೆ ಮಾತ್ರ ಇರೋದು. ನೀವು ನೋಡಿದ್ರೆ ಆರಾಮಾಗಿ ನಗ್ತಾ ಬರ್ತಿದ್ದೀರಲ್ಲ, ನನ್ಗೆ ತುಂಬಾ ಕೋಪ ಬರ್ತಿದೆ ಎಂದಳು ಅಪೂರ್ವ. ರೀ ಅಪೂರ್ವ, ಸಮಾಧಾನ ರೀ, ನಡ್ಕೊಂಡು ಹೋದ್ರೆ 10 ನಿಮಿಷನೂ ಆಗಲ್ಲ, ಅದಕ್ಯಾಕೆ ಇಷ್ಟೊಂದು ಟೆನ್ಷನ್ನು? ನಾನ್ ತರಕಾರಿ ತರಕ್ ಹೋದೆ, ಎಲ್ಲ ಕಾಸ್ಟ್ಲಿ ರೀ, ಅದಕ್ಕೆ ಒಂದು ಹೋಟೆಲ್ಗೆ ಹೋಗಿ ತಿಂಡಿ ತಿಂದು ಬಂದ್ಬಿಟ್ಟೆ, ಅದಕ್ಕೆ ಲೇಟಾಗೋಯ್ತು. ಸುಳ್ಳೊಂದನ್ನ ಹೀಗೆ ಎಸೆದ. ತಿಂಡಿ ತಿನ್ನೋಕೆ ಇಷ್ಟೊತ್ತಾ? ಮೊದ್ಲೇ ಹೇಳಿದ್ರೆ ನಾನ್ ಮನೆಯಲ್ಲೇ ಮಾಡ್ತಿದ್ದೆ ಎಂದು ಹೇಳುತ್ತಿದ್ದವಳು ಅರ್ಧಕ್ಕೆ ನಿಲ್ಲಿಸಿದಳು. ಮೊದ್ಲೇ ಹೇಳಿದ್ರೆ? ಅವನೇ ಕೇಳ್ದ. ನನ್ ಪಾಡಿಗೆ ನಾನು ಹೊರಟು ಹೋಗ್ತಿದ್ದೆ, ಮಾತು ಬದಲಾಯಿಸಿದಳು. ನಿಜಾನೇನ್ರಿ, ಒಬ್ರೇ ಹೋಗ್ತಿದ್ರಾ ಎಂದ ಪೆಚ್ಚಾಗಿ. ಬಿಡಿ ಅದೆಲ್ಲ, ಈಗ ಹೋಗೋಣವಾ ಅಥವಾ ಮತ್ತೆ ಇನ್ನೇನಾದ್ರೂ ಕೆಲ್ಸ ಇದೆಯಾ ನೋಡಿ. ನಂದೇನಿಲ್ಲ, ಆದ್ರೆ ನೀವೇ ಯಾಕೋ ಇನ್ನೂ ರೆಡಿಯಾಗಿಲ್ವಲ್ಲ ಎಂದ. ನಾನಾ? ನಾನ್ ರೆಡಿಯಾಗೇ ಇದ್ದೀನಲ್ಲ ಎಂದು ಮೇಲಿಂದ ಕೆಳಗೊಮ್ಮೆ ನೋಡಿಕೊಂಡಳು. ಅದು ನಿಮ್ ಕೆನ್ನೆಗೇನೋ ಮೆತ್ಕೊಂಡಿದೆ, ಅದಕ್ಕೆ ಕೇಳ್ದೆ ಎಂದ. ನನ್ ಕೆನ್ನೆಗ ಎನ್ನುತ್ತಾ ಕೆನ್ನೆ ಒರೆಸಿಕೊಂಡು ಹೋಯ್ತಾ ಎಂದಳು. ಇಲ್ಲವೆಂದು ತಲೆಯಾಡಿಸಿದ. ಮತ್ತೆ ಒರೆಸಿಕೊಂಡಳು. ಅವನದ್ದು ಮತ್ತೆ ಅದೇ ಉತ್ತರ. ನೋಡುವಷ್ಟು ನೋಡಿ ಅವಳ ಹತ್ತಿರ ಬಂದು ತನ್ನ ಜೇಬಲ್ಲಿದ್ದ ಕರ್ಚೀಫ್ ತೆಗೆದುಕೊಂಡು ಅವಳ ಮುಖವನ್ನ ಒಂದು ಕೈಯಲ್ಲಿಡಿದು ಅಮಯ್ ಮುತ್ತು ಕೊಟ್ಟು ಹೋಗಿದ್ದ ಜಾಗವನ್ನ ಚೆನ್ನಾಗಿ ಒರೆಸಿ ಈಗ ಹೋಯ್ತು ನೋಡಿ ಎಂದ. ಅಷ್ಟು ಹತ್ತಿರ ಬಂದ ಅವನ ಮೈಯ ಪರ್ಫ್ಯೂಮ್ ಪರಿಮಳಕ್ಕೆ ಒಂದು ಕ್ಷಣ ಅವಳ ಮೈಯ ರೋಮಗಳು ಎದ್ದು ನಿಂತು ಬಿಟ್ಟವು. ಅವಳು ಅವನ ಒರಸೆಗೆ ಶಿಲೆಯಂತಾಗಿ ಬಿಟ್ಟಿದ್ದಳು. ಅವನು ಏನೂ ಆಗಿಯೇ ಇಲ್ಲದಂತೆ ಹೊರಡೋಣ್ವಾ ಎಂದ. ಇವಳು ಮಾತನಾಡಲೇ ಇಲ್ಲ. ಹಲೋ ಅಪೂರ್ವ, ನೋಡಿ ಈಗ ನೀವು ಟೈಮ್ ವೇಸ್ಟ್ ಮಾಡ್ತಿದ್ದೀರಿ ಎನ್ನುತ್ತಾ ಮನೆಯನ್ನೊಮ್ಮೆ ನೋಡಿದ. ಅವಳಾಗ್ಲೇ ಡೋರ್ ಲಾಕ್ ಮಾಡಿ ಕೀ ಹಿಡಿದು ನಿಂತಿದ್ದಳು. ಅವಳ ಕೈ ಹಿಡಿದುಕೊಂಡು ಲಿಫ್ಟ್ ಒಳಗೆ ತಾನೇ ಕರೆದುಕೊಂಡು ಹೋದ. ಅವಳ ಕೈ ತಣ್ಣಗಾಗಿದ್ದು ರಿಷಿಯ ಅನುಭವಕ್ಕೆ ಬಂದು ಮೆಲ್ಲನೆ ಕಿರುನಕ್ಕ. ಇವಳ ಮಾತು ನಿಂತು ಅದೆಷ್ಟೋ ಹೊತ್ತಾದ ಹಾಗಿತ್ತು.
ಅವನು ಬಂದ ತಕ್ಷಣ ಅವನಿಗೆ ಬೈದು, ನಾಳೆಯಿಂದ ನಾನೊಬ್ಳೇ ಹೋಗ್ತೀನಿ, ನಿನ್ ಜೊತೆ ಬರಲ್ಲ, ನೀನು ಹೇಳಿದ್ದಕ್ಕೇನು ಸೀರೆ ಉಟ್ಟಿಲ್ಲ ಅಂತೆಲ್ಲ ಹೇಳಬೇಕು ಎಂದು ಲೆಕ್ಕಾಚಾರ ಹಾಕಿದ್ದವಳ ಬಾಯಿಂದ ಒಂದು ಅಕ್ಷರವೂ ಬರಲೊಲ್ಲದು. ಏನಾದರೂ ಮಾತಾಡಿ ಅಪೂರ್ವ, ಯಾಕೆ ಹೀಗೆ ಸೈಲೆಂಟ್ ಆಗಿ ನಿಂತಿದ್ದೀರಿ? ಬೇಕೆಂದೇ ಕೇಳಿದ. ಲಿಫ್ಟ್ ಗ್ರೌಂಡ್ ಫ್ಲೋರ್ಗೆ ಬಂದು ನಿಂತಿತು. ಅದರ ಡೋರ್ ತೆಗೆದು ಹೊರಬಂದು ನಿಂತಾಗ ಒಂದು ದೊಡ್ಡದಾದ ಉಸಿರು ತೆಗೆದುಕೊಂಡಳು. ತನ್ನಲ್ಲಿ ಏನೇ ಬದಲಾವಣೆ ಆಗ್ತಿದ್ರೂ ಅದು ನನ್ನಷ್ಟಕ್ಕೆ ಮಾತ್ರವಿರಲಿ, ರಿಷಿಗೆ ತಿಳಿಯೋದು ಬೇಡ. ನಾನು ಪ್ರತಿಯೊಂದಕ್ಕೂ ರಿಯಾಕ್ಟ್ ಮಾಡುತ್ತಾ ಹೋದರೆ ನಾನು ಅವನ ಬಗ್ಗೆ ಯೋಚಿಸ್ತಿದ್ದೇನೆ ಎಂದು ತಿಳಿದರೆ ಇವನ ಸನಿಹ ಇನ್ನಷ್ಟು ಜಾಸ್ತಿ ಆಗುತ್ತದೆ ಎಂದುಕೊಳ್ಳುತ್ತಾ ಆದಷ್ಟು ಸಹಜವಾಗಿರಲು ಪ್ರಯತ್ನಿಸಿದಳು ರಿಷಿಯಂತೆ. ರಿಷಿ, ಆ ಆಡಿ ಕಾರ್ ನೋಡಿದ್ರ ತುಂಬ ಚೆನ್ನಾಗಿದೆ ಅಲ್ವಾ? ಯಾರೋ ಶ್ರೀಮಂತರದ್ದು ಇರಬೇಕು ಎಂದಳು. ಓ, ಆ ಸುಂದರಿನಾ? ಇವಳು ನನ್ನ. ಸ್ಟಾಪ್ ರಿಷಿ, ಮತ್ತೆ ಅದನ್ನು ನಂದೇ ಕಾರ್ ಸೆಕೆಂಡ್ ಹ್ಯಾಂಡ್ ಅಂತೆಲ್ಲ ಹೇಳಬೇಡಿ ಎಂದಳು. ರಿಷಿ ಉಗುಳು ನುಂಗಿದ. ಸೆಕೆಂಡ್ ಹ್ಯಾಂಡ್ ಎಂದಿದ್ದಕ್ಕೆ ಆ ಆಡಿ ಸುಂದರಿ ಇವನನ್ನು ನೋಡಿ ಮೂಗು ತಿರುವಿದಂತೆ ಎನಿಸಿತು. ಕ್ಯಾಬ್ ಬುಕ್ ಮಾಡ್ಲಾ ಅಥವಾ ಆಟೋದಲ್ಲಿ ಹೋಗೋಣವಾ? ನನಗ್ಯಾಕೋ ನಡೆಯಲು ಶಕ್ತಿ ಇಲ್ಲದಂತೆನಿಸುತ್ತಿದೆ ಎಂದಳು. ಅವನ ಒಂದು ಸಣ್ಣ ಸ್ಪರ್ಶ ಅವಳನ್ನ ಇನ್ನಿಲ್ಲದಂತೆ ಅಶಕ್ತಳನ್ನಾಗಿ ಮಾಡಿಬಿಟ್ಟಿತ್ತು. ನೀವು ಹೇಗೋ ನಾನು ಹಾಗೆ. ಕ್ಯಾಬ್ ಬುಕ್ ಮಾಡಿದ್ರೆ ಅದು ಬರೋದಕ್ಕೆ ತಡವಾಗಬಹುದು. ಬನ್ನಿ, ಇಲ್ಲಿ ಯಾವುದಾದ್ರೂ ಆಟೋ ಸಿಕ್ಕರೆ ಅದರಲ್ಲೇ ಹೋಗೋಣ ಎಂದಳು. ಅವನು ಅದಕ್ಕೂ ಹ್ಞೂ ಎಂದ. ಏನ್ ನೀವು ಎಲ್ಲದಕ್ಕೂ ಹ್ಞೂ ಅಂತಿದ್ದೀರಿ? ಅದೆಷ್ಟು ಆರಾಮಿದ್ದೀರಿ ರಿಷಿ. ನನಗೆ ಲೇಟ್ ಆಗಿದ್ದಕ್ಕೆ ತುಂಬ ಟೆನ್ಷನ್ ಆಗ್ತಿದೆ. ಇಂಟರ್ವ್ಯೂ ಅದು ಹೇಗಾಗುತ್ತೋ ಏನೋ. ನೀವು ಬರೋವಾಗ ಒಂದು ಆಟೋ ತಂದಿದ್ರೆ ಆಗಿತ್ತಲ್ವಾ? ಇಬ್ರು ಇಷ್ಟೊತ್ತಿಗೆ ಕಾಲೇಜ್ನಲ್ಲಿ ಇರ್ತಿದ್ವಿ. ನನಗೆ ಕೆಟ್ಟ ಕೋಪ ಬರ್ತಿದೆ ನಿಮ್ಮ ಮೇಲೆ ಎಂದಳು. ಅವಳು ಅವನನ್ನು ಅಷ್ಟು ಬೈಯುತ್ತಿದ್ದರೆ ಪರವಾಗಿಲ್ಲ, ಹೆಂಡತಿಗಿರ್ಬೇಕಾದ ಎಲ್ಲ ಲಕ್ಷಣಗಳು ನಿನ್ನಲ್ಲಿವೆ ಎಂದುಕೊಂಡು ಮತ್ತೊಮ್ಮೆ ನಕ್ಕ. ರಿಷಿ, ಛೇ, ನಿಮ್ಗೆ ಹೇಳಿ ಏನು ಪ್ರಯೋಜನ ಇಲ್ಲ ಅನ್ನಿಸ್ತಿದೆ. ಅಪೂರ್ವ, ನೀವು ಹ್ಞೂ ಅನ್ನಿ, ಆ ಆಡಿ ಕಾರ್ನಲ್ಲೇ ನಿಮ್ಮನ್ನ ಕಾಲೇಜಿಗೆ ಕರ್ಕೊಂಡು ಹೋಗ್ತೀನಿ ಎಂದ. ಏನು ತಮಾಷೆನಾ? ಅಲ್ಲಿ ನಿಂತಿರೋ ಆಟೋನ ಒಮ್ಮೆ ಜೋರಾಗಿ ಕರೀರಿ ಎಂದಳು. ನಿಜಾನೇ ಅಪೂರ್ವ, ಇನ್ನೊಮ್ಮೆ ಯೋಚನೆ ಮಾಡಿ ಎಂದ. ಇವನ ಚರ್ಯೆಗೆ ಹಣೆ ಚೆಚ್ಚಿಕೊಳ್ಳುತ್ತಾ ತಾನೇ ಆಟೋ ಎಂದಳು. ಆಟೋ ಬಂದು ಇವರ ಮುಂದೆ ನಿಂತಿತು. CIT college ಎಂದಳು. ಅವನು ಮೀಟರ್ ಹಾಕಿ ಹತ್ತಿ ಎಂದ. ಆಟೋ ಹತ್ತಿ, ಈಗ ಬರ್ತೀರಾ ಅಥವಾ ಇನ್ನೂ ಕನ್ಸು ಕಾಣ್ತಾ ಇರ್ತೀರೋ? ಒಳ್ಳೆ ಮಗುನ್ ಶಾಲೆಗೆ ಕರ್ಕೊಂಡು ಹೋಗ್ತಿರೋ ಹಾಗೆ ಅನ್ನಿಸ್ತಿದೆ ನನಗೆ ಎಂದಳು. ಅವನು ಬಂದು ಅವಳ ಪಕ್ಕ ಕುಳಿತ. ಅಪೂರ್ವ ಏನು ಮಾತನಾಡಲಿಲ್ಲ. ಸಮಯ ನೋಡಿಕೊಂಡಳು. 9:50. ಛೇ, ಇನ್ನೂ 10 ನಿಮಿಷ ಇದೆ ಎಂದು ಬೆವರುತ್ತಿದ್ದ ತನ್ನ ಅಂಗೈ ಒರೆಸಿಕೊಳ್ಳಲು ಕರ್ಚೀಫ್ ಹುಡುಕುವುದನ್ನು ಕಂಡು ಅವಳ ಕೆನ್ನೆ ಒರೆಸಿದ್ದ ಕರ್ಚೀಫನ್ನ ತನ್ನ ಜೇಬಿನಿಂದ ತೆಗೆದುಕೊಟ್ಟ. ಬೇಡವೆಂದಳು. ಅಯ್ಯೋ ಕೊಡಿ ಇಲ್ಲಿ ಎನ್ನುತ್ತಾ ಅವಳ ಅಂಗೈಯನ್ನ ತನ್ನ ಕೈಗೆ ತೆಗೆದುಕೊಂಡು ಟೆನ್ಷನ್ಗೆ ಬೆವತಿದ್ದ ಕೈ ಒರೆಸಿದ. ಈ ಮುಂಚೆ ಈ ಕೆಲಸ ತನ್ನಪ್ಪ ಅಲ್ವೇ ಮಾಡುತ್ತಿದ್ದದ್ದು. ಇಂತಹ ದೊಡ್ಡ ನಗರದ ಕಾಲೇಜೊಂದಕ್ಕೆ ಮೊದಲ ದಿನ ಹೋಗುವಾಗ ತನ್ನಪ್ಪನ ಜೊತೆ ಹೀಗೇ ಅಲ್ಲವೇ ಆಟೋದಲ್ಲಿ ಹೋಗುತ್ತಿದ್ದದ್ದು. ಆಗ್ಲೂ ಹೀಗೆ ಕೈ ಬೆವೆತಿತ್ತು. ಆಗ ಅಪ್ಪನೇ ಒರೆಸಿ ಏನಾಗಲ್ಲ, ಒಮ್ಮೆ ದೀರ್ಘ ಉಸಿರಾಡು ಎಂದು ಸಮಾಧಾನ ಮಾಡಿದ್ದು.
ಹಳೆಯ ದೃಶ್ಯ ಹೀಗೆ ಒಮ್ಮೆ ಕಣ್ಣು ಮುಂದೆ ಹೋದಂತಾಯಿತು. ಏನಾಗಲ್ಲ ಅಪೂರ್ವ, ಯಾಕೆ ಹೀಗೆ ಟೆನ್ಷನ್ ಮಾಡ್ಕೊಳ್ತಿರೋದು? ನೋಡಿ, 5 ನಿಮಿಷದಲ್ಲಿ ಕಾಲೇಜ್ನಲ್ಲಿ ಇರ್ತೀವಿ. ನೀವು ಸೆಲೆಕ್ಟ್ ಆಗೇ ಆಗ್ತೀರಾ. ಒಂದ್ಸಾರಿ ದೀರ್ಘವಾಗಿ ಉಸಿರಾಡಿ ಎಂದ. ಅವಳಪ್ಪ ಹೇಳಿದ ಹಾಗೆ ಹೇಳುತ್ತಿದ್ದ ರಿಷಿ. ಇವಳು ಅವನು ಕೀಲಿ ಕೊಟ್ಟ ಗೊಂಬೆ ಈಗ. ಅವನು ಹೇಳಿದಂತೆ ಮಾಡಿದಳು. ಕೊಂಚ ನಿರಾಳವೆನಿಸಿತು. Thanks ಎಂದಳು. ಮುಂದುವರಿಯುವುದು. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಧನ್ಯವಾದಗಳು. ಖುಷಿ.